ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಬರೋಬ್ಬರಿ 14 ವರ್ಷಗಳ ಹಿಂದಿನ ಹತ್ಯೆ ಪ್ರಕರಣವೊಂದರಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. 2010ರಲ್ಲಿ Karnataka ದಾದ್ಯಂತ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದ್ದ Tumakuru ಇನ ಮಹಿಳೆ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ 21 ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ತಲಾ ಒಬ್ಬ ಆರೋಪಿಗೆ 13,500 ರೂಪಾಯಿಯಂತೆ ದಂಡವನ್ನು ಕೂಡ ಹಾಕಲಾಗಿದೆ. 2010ರ ಜೂನ್ 28ನೇ ತಾರೀಕು Tumakuru ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗೋಪಾಲ್ಪುರ ಗ್ರಾಮದಲ್ಲಿ ಡಾಬಾ ಹೊನ್ನಮ್ಮ ಅನ್ನೋ ಮಹಿಳೆಯೊಬ್ಬರು ಗ್ರಾಮದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡೋಕೆ ಮರದ ತುಂಡುಗಳನ್ನು ಸಂಗ್ರಹಿಸಿಟ್ಟಿದ್ರು. ಮರದ ತುಂಡುಗಳನ್ನು ಗ್ರಾಮದ ಕೆಲವರು ಕಳ್ಳತನ ಮಾಡಿದರು. ಹಾಗಾಗಿ ಹೊನ್ನಮ್ಮ ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ಟಿದ್ರು. ಅಲ್ಲಿಂದ ಗ್ರಾಮದ ಜನ ಹಾಗೂ ಹೊನ್ನಮ್ಮ ನಡುವೆ ದ್ವೇಷ ಇತ್ತು. ಕೊನೆಗೆ ಹೊನ್ನಮ್ಮರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಈ ಸಂಬಂಧ ಹಂದನಕೆರೆ ಪೊಲೀಸ್ ಸ್ಟೇಷನ್ನಲ್ಲಿ ಒಟ್ಟು 27 ಜನರ ಮೇಲೆ ಕೊಲೆ ಹಾಗೂ ಜಾತಿ ನಿಂದನೆ ಕೇಸ್, ಅಂದರೆ ಶೆಡ್ಯೂಲ್ಡ್ ಕಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಕೇಸ್ ಹಾಕಲಾಗಿತ್ತು. ಬಳಿಕ ಅಂದಿನ DYSP Shivarudra ಸ್ವಾಮಿ ಅವರು ತನಿಖೆ ನಡೆಸಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದರು. ಆರೋಪ ಸಾಬೀತಾಗಿತ್ತು. ನಂತರ ವಿಚಾರಣೆ ನಡೆಸಿದ್ದ Tumakuru ಇನ 3ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಈಗ ಎಲ್ರಿಗೂ ಜೀವಾವಧಿ ಶಿಕ್ಷೆ ಹಾಗೂ ದಂಡ ಹಾಕಿದೆ. ಸದ್ಯ 27 ಆರೋಪಿಗಳ ಪೈಕಿ 6 ಜನ ಮೃತಪಟ್ಟಿರೋದ್ರಿಂದ 21 ಆರೋಪಿಗಳಿಗೆ ಶಿಕ್ಷೆಯಾಗಿದೆ. 21 ಆರೋಪಿಗಳ ಪೈಕಿ 2 ಮಹಿಳೆಯರು, 19 ಪುರುಷರಿದ್ದಾರೆ. ಅಂದಹಾಗೆ ಜಾತಿ ವಿಚಾರಕ್ಕೆ ಆದ ಗಲಭೆಯಲ್ಲಿ ಕೊಪ್ಪಳ ಜಿಲ್ಲೆ ಮರಕುಂಬಿ ಬಳಿ 98 ಆರೋಪಿಗಳಿಗೆ ಇತ್ತೀಚೆಗಷ್ಟೇ ಜೀವಾವಧಿ ಶಿಕ್ಷೆ ಆಗಿತ್ತು. ಒಂದೇ ಸಲ ಅಷ್ಟು ಜನರಿಗೆ ಜೀವಾವಧಿ ಶಿಕ್ಷೆ ಕೊಟ್ಟಿದ್ದು ಇದೇ ಮೊದಲು ಅಂತ ಬಹಳ ಸುದ್ದಿಯಾಗಿತ್ತು ಆ ಪ್ರಕರಣ. ಬಳಿಕ ಧಾರವಾಡ ಹೈಕೋರ್ಟ್ ಪೀಠ ಶಿಕ್ಷೆಗೆ ತಡೆ ಕೊಟ್ಟು ಆರೋಪಿಗಳಿಗೆ ಜಾಮೀನು ಕೂಡ ಕೊಟ್ಟಿತ್ತು. ಈಗ ಅದೇ ರೀತಿ ಸ್ವಲ್ಪ ಸಿಮಿಲರ್ ಆಗಿ ಸಾಮೂಹಿಕವಾಗಿ ಜೀವಾವಧಿ ಶಿಕ್ಷೆಯನ್ನು Tumakuru ಇನ ಈ ಪ್ರಕರಣದಲ್ಲೂ ಕೂಡ ವಿಧಿಸಲಾಗಿದೆ. ಭಾರತದ ರಾಜಕೀಯಕ್ಕೆ ದೊಡ್ಡ ತಿರುವನ್ನ ಕೊಡಬಹುದು ಅಂತ ಹೇಳಲಾಗ್ತಿರೋ ದೇಶದ ನಂಬರ್ 1 Economy ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಯ ಫಲಿತಾಂಶಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಎಕ್ಸಿಟ್ ಪೋಲ್ಗಳ ಪ್ರಕಾರ ಮಹಾರಾಷ್ಟ್ರದಲ್ಲಿ ಆಡಳಿತಾರೂಢ ಮಹಾಯುತಿಗೆ ಗೆಲುವು ಸಿಗಬಹುದು ಅಂತ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಬಿಜೆಪಿ ಮತ್ತು ಮಿತ್ರರಲ್ಲಿ ಮುಖ್ಯಮಂತ್ರಿ ಕುರ್ಚಿಯ ರೇಸ್ ಶುರುವಾಗಿದೆ. ಈ ಸಲ NDA ಅಧಿಕಾರಕ್ಕೆ ಬಂದರೆ ಸಿಎಂ ಕುರ್ಚಿ ಬಿಜೆಪಿಗೆ ಸಿಗುತ್ತಾ, ಈಗಿರೋ ಹಾಲಿ ಸಿಎಂ ಶಿಂಧೆನೇ ಮುಂದುವರಿತಾರಾ ಅನ್ನೋ ಪ್ರಶ್ನೆಗಳಿವೆ. ಮತ್ತೊಂದು ಕಡೆ ಕಾಂಗ್ರೆಸ್ ಮತ್ತು ಮಿತ್ರರಲ್ಲೂ ಸಿಎಂ ಕುರ್ಚಿಯ ಕಾಳಗ ಜೋರೇ ಇದೆ. ಎಕ್ಸಿಟ್ ಪೋಲ್ ಅನ್ನ ರಿಜೆಕ್ಟ್ ಮಾಡಿರೋ ಮಹಾವಿಕಾಸ್ ಅಘಾಡಿ ಎಕ್ಸಾಕ್ಟ್ ಪೋಲ್ನಲ್ಲಿ ನಾವೇ ಬರ್ತೀವಿ ಅನ್ನೋ ಉತ್ಸಾಹದಲ್ಲಿದೆ. ಶಿವಸೇನೆಯ ಒಂದು ತುಂಡನ್ನ ಇಟ್ಕೊಂಡಿರೋ ಉದ್ಧವ್ ಠಾಕ್ರೆ ಅಥವಾ ಕಾಂಗ್ರೆಸ್ನ ನಾನಾ ಪಟೋಲೆ ಸಿಎಂ ರೇಸ್ನಲ್ಲಿದ್ದಾರೆ ನಮ್ಮ ಕಡೆಯಲ್ಲಿ ಅಂತ ಹೇಳಿ ಅವರ ಪಾಳಯದಲ್ಲಿ ಚರ್ಚೆ ನಡೀತಾ ಇದೆ. ಇದೆಲ್ಲದರ ನಡುವೆ ಮಹಾರಾಷ್ಟ್ರದಲ್ಲಿ ಅತಂತ್ರ ಪರಿಸ್ಥಿತಿ ಬಂದರೆ ರಾಷ್ಟ್ರಪತಿ ಆಳ್ವಿಕೆಯ ಸಾಧ್ಯತೆ ಕೂಡ ಇದೆ. ಅತಂತ್ರನೇ ಇರೋದು, ಯಾವ್ದಾದ್ರು ಒಂದು ಕೂಟಕ್ಕೆ ಬರಬೇಕಷ್ಟೇ ಬಹುಮತ ಬಂದರೆ. ಅದರಲ್ಲಿ ಮತ್ತೆ ಈಗ ಕಾಂಗ್ರೆಸ್ BJP ಒಂದು ಒಂದಾಗಲ್ಲ ಅಷ್ಟೇ, ಉಳಿದವ್ರು ಯಾರು ಯಾರ ಕಡೆ ಬೇಕಾದರೂ ಹೋಗ್ಬೋದು, ಹೇಳೋಕ್ಕಾಗಲ್ಲ. ಹೀಗಾಗಿ ಬಹಳ ಕುತೂಹಲ ಇದೆ. ರಾಷ್ಟ್ರಪತಿ ಆಳ್ವಿಕೆ ಸಾಧ್ಯತೆಯೂ ಚರ್ಚೆ ಮಾಡಲಾಗ್ತಿದೆ. ಯಾಕಂದರೆ 288 ಸೀಟಿರೋ ಮಹಾರಾಷ್ಟ್ರ ಅಸೆಂಬ್ಲಿಯಲ್ಲಿ ಬಹುಮತಕ್ಕೆ 145 ನಂಬರ್ ಬೇಕು. ಸೊ ಈಗ already neck to neck fight ಇದೆ ಅಂತ ಒಂದಷ್ಟು ಸಮೀಕ್ಷೆ ಹೇಳ್ತಾ ಇವೆ. 2019, 2014ರ ಚುನಾವಣೆ ನಂತರ ಮಹಾರಾಷ್ಟ್ರದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿಗೆ ಬಂದಿತ್ತು. ಹೀಗಾಗಿ ಎರಡು ಗುಂಪು ನಾಲ್ಕಾರು ಹೋಳಾಗಿರೋ ಮಹಾರಾಷ್ಟ್ರದ ರಾಜಕೀಯದಲ್ಲಿ ಏನು ಬೇಕಾದರೂ ಆಗ್ಬೋದು. ಇದಕ್ಕೆಲ್ಲ ಉತ್ತರ ಶನಿವಾರ ಬೆಳಗ್ಗೆ 8 ಗಂಟೆಯಿಂದಲೇ ಸಿಗೋಕೆ ಶುರುವಾಗುತ್ತೆ. ಒಂದು 10, 10:30 ವೇಳೆಗೆ ಒಂದಷ್ಟು ಚಿತ್ರಣ ಸಿಗುತ್ತೆ. 11:30 ಅಷ್ಟೊತ್ತಿಗೆ ಕ್ಲಿಯರ್ ಪಿಕ್ಚರೇ ಸಿಗೋ ನಿರೀಕ್ಷೆ ಇದೆ. ತೀರಾ ಎಡ್ಜ್ ಎಡ್ಜ್ ಬಂತು, ಬಹಳ ತುರುಸಿನ ಸ್ಪರ್ಧೆ, ನೆಕ್ ಟು ನೆಕ್ ಫೈಟ್ ಬಂತು ಅಂತ ಹೇಳಿದ್ರೆ ಮಧ್ಯಾಹ್ನ ತನಕ ಕೂಡ ಕ್ಲಾರಿಟಿ ಸಿಗೋಕೆ ಕಾಯಬೇಕಾಗಿ ಬರಬಹುದು. ತೀರಾ ನೆಕ್ ಟು ನೆಕ್ ಬಂದು 50-50 ಥರ ಎರಡೂ ಕೂಟಕ್ಕೆ ಬಂದು 2-3 ಶಾಸಕರು ಆ ಕಡೆ ಈ ಕಡೆ ಅಂತ ಹೇಳಿದ್ರೆ ಸಂಜೆ ತನಕನೂ ಕ್ಲಾರಿಟಿ ಸಿಗದೆ ಒಂದೆರಡು ದಿನ ಕುದುರೆ ವ್ಯಾಪಾರ, ಶಾಸಕರ ಖರೀದಿ, ಈ ತರದ ಚಟುವಟಿಕೆಗಳು ಕೂಡ ಜೋರಾಗಿ ರೆಸಾರ್ಟ್ ವಾಸ ಎಲ್ಲವೂ ಆಗೋ ಎಲ್ಲ ಸಾಧ್ಯತೆಗಳು ಕೂಡ ಇದಾವೆ. ಈ ನಡುವೆ ಮಾಹಿತಿ ಬರ್ತಾ ಇದೆ, Karnataka ದಿಂದ DK Shivakumar ಮತ್ತು MB ಪಾಟೀಲ್ರನ್ನ ಕಾಂಗ್ರೆಸ್ ಹೈಕಮಾಂಡ್ ಮಹಾರಾಷ್ಟ್ರಕ್ಕೆ ಕಳಿಸ್ಕೊಟ್ಟಿದೆ ಅಂತ. ಅತಂತ್ರ ಪರಿಸ್ಥಿತಿಯಾಗಿ ಶಾಸಕರ ಕುದುರೆ ವ್ಯಾಪಾರದ ಸನ್ನಿವೇಶ ಬಂದ್ರೆ ಕೋಟೆಯನ್ನು ಕಾಯ್ದುಕೊಳ್ಳಿಕ್ಕೆ ಹೋಗಿ ನೀವು ಸ್ವಲ್ಪ ಏರಿಯಲ್ಲಿ ಶಾಸಕರನ್ನೆಲ್ಲ ಹಿಡಿದಿಟ್ಕೊಳ್ಬೇಕು, ಸ್ವಲ್ಪ ಜವಾಬ್ದಾರಿ ತಗೊಳ್ಳಿ ಅಂತ ಇವರಿಬ್ಬರನ್ನ ಮಹಾರಾಷ್ಟ್ರಕ್ಕೆ ಕಳಿಸಿದೆ ಅನ್ನೋ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ, ಹೊರಟಿದ್ದಾರೆ ಇವರು ಅಂತ. ಹಾಗಾಗಿ ಮಹಾರಾಷ್ಟ್ರದ ಚುನಾವಣಾ ಫಲಿತಾಂಶ ಬಹಳ ರೋಚಕ ಸನ್ನಿವೇಶಗಳನ್ನು ಮುಂದಿಡಬಹುದು ಅನ್ನೋ ಕುತೂಹಲ ಎಲ್ರಿಗೂ ಕೂಡ ಇದೆ. ಏನೋ CM ಬದಲಾವಣೆ ಹಾಗೆ ಹೀಗೆ ಅಂತೆಲ್ಲ ಸುದ್ದಿ ಇರೋ ನಡುವೆನೆ ಗೃಹ ಮಂತ್ರಿ ಜಿ Parameshwar ಇಂಟ್ರೆಸ್ಟಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಮುಂದೆ ಏನಾಗುತ್ತೋ ಅಂತ ಹೇಳಕ್ಕಾಗಲ್ಲ, ಆದಷ್ಟು ಬೇಗ ಕಾಂಗ್ರೆಸ್ ಪಾರ್ಟಿದ ಆಫೀಸ್ ಕೆಲಸ ಆಗಬೇಕಪ್ಪ, ಇವಾಗಲೇ ಎಲ್ಲ ಸರಿ ಇರಬೇಕಾದ್ರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟರ್. ಅದು ವೈರಲ್ ಆಗ್ತಿದ್ದ ಹಾಗೆ ನನ್ನ ಹೇಳಿಕೆಯನ್ನು ತಪ್ಪಾಗಿ ಗ್ರಹಿಸ್ಕೊಂಡಿದ್ದಾರೆ ಮಾಧ್ಯಮಗಳು. ನಾನು ಹಿಂದೆ ಕೂಡ ಹೇಳಿದ್ದೀನಿ, BJPಗೆ ನಮ್ಮ ಸರ್ಕಾರವನ್ನು ಏನೂ ಮಾಡೋಕ್ಕಾಗಲ್ಲ, ಸ್ಟ್ರಾಂಗ್ ಇದೀವಿ ನಾವು ಅಂತ Parameshwar ಸಮರ್ಥನೆ ಆಮೇಲೆ ಕೊಟ್ಟಿದ್ದಾರೆ ಕ್ಲಾರಿಫಿಕೇಶನ್. Gowtham Adani ಲಂಚ ಪ್ರಕರಣ ಕುರಿತು ಅಮೆರಿಕದ ವೈಟ್ ಹೌಸ್ ಪ್ರತಿಕ್ರಿಯೆ ಕೊಟ್ಟಿದೆ. ಈ ಸಮಸ್ಯೆ ಜೊತೆಗೆ ಡೀಲ್ ಮಾಡೋಕೆ ಭಾರತ ಅಮೆರಿಕ ನಡುವಿನ ಬಲವಾದ ಸಂಬಂಧ ಸಹಾಯ ಮಾಡುತ್ತೆ ಅಂತ ವೈಟ್ ಹೌಸ್ನ press secretary Karine Jean Pierre ಹೇಳಿದ್ದಾರೆ. ಅದಾನಿ ವಿರುದ್ಧ ಮಾಡಲಾಗಿರೋ ಆರೋಪದ ಬಗ್ಗೆ ಬೈಡೆನ್ ಆಡಳಿತಕ್ಕೆ ಮಾಹಿತಿ ಇದೆ. ಭಾರತ ಹಾಗೂ ಅಮೆರಿಕದ ಸಂಬಂಧ ಬಹಳ ಸ್ಟ್ರಾಂಗ್ ಇರೋ ಫೌಂಡೇಶನ್ ಮೇಲೆ ನಿಂತ್ಕೊಂಡಿದೆ. ಸೊ ಈ ಸಮಸ್ಯೆಗೆ ಆದಷ್ಟು ಬೇಗ ಪರಿಹಾರ ಸಿಗುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಅದಾನಿ ಮ್ಯಾಟರ್ನಿಂದ ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧದಲ್ಲಿ ಯಾವುದೇ ರೀತಿ ಬಿರುಕು ಮೂಡದೆ ಇವೆಲ್ಲ ಬಗೆಹರಿಯುತ್ತೆ ಅನ್ನೋ ಅರ್ಥದಲ್ಲಿ ವೈಟ್ ಹೌಸ್ ಪ್ರತಿಕ್ರಿಯೆ ಕೊಟ್ಟಿದೆ. ಏನೋ Gowtham Adani ವಿರುದ್ಧದ ದೋಷಾರೋಪಣೆ ಮತ್ತು ಅರೆಸ್ಟ್ ವಾರೆಂಟ್ ಬಗ್ಗೆ ಇದೀಗ ಒಂದು ಮಾಹಿತಿ ಲಭ್ಯ ಆಗಿದೆ. ಕಳೆದ ತಿಂಗಳು ಅಕ್ಟೋಬರ್ 31ನೇ ತಾರೀಕು New York court arrest warrant ಮತ್ತು ದೋಷಾರೋಪಣೆ ಅನ್ಸೀಲ್ ಮಾಡ್ತು. ಇದನ್ನು ಅನ್ಸೀಲ್ ಮಾಡೋಕೆ ನ್ಯಾಯಮೂರ್ತಿಗಳಾದ ರಾಬರ್ಟ್ ಎಂ ಲೆವಿ ಆದೇಶ ನೀಡಿದರು. ಫಾರಿನ್ ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳಿಗೆ ದಾಖಲೆಗಳನ್ನು ಕೊಡೋಕೆ ಓಪನ್ ಮಾಡಲಾಗಿದೆ ಅಂತ ವರದಿಯಾಗಿದೆ. ಇನ್ನೊಂದು ಕಡೆ ಅದಾನಿ ಪ್ರಕರಣಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದಾನಿಯಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಗೌರವ ಪದೇ ಪದೇ ಪೆಟ್ಟು ತಿಂತಾ ಇದೆ.
ಅದಾನಿಗೆ ರಕ್ಷಣೆ ಕೊಡ್ತಿರೋದು ಯಾರು ಅಂತ ಎಲ್ರಿಗೂ ಗೊತ್ತಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಕೇಂದ್ರ ಮಂತ್ರಿ ಶೋಭಾ ಕರಂದ್ಲಾಜೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದಾನಿ ಆಸ್ತಿ Karnataka ದಲ್ಲೂ ಇದೆ, ಹಲವಾರು ಕಡೆ ಇದೆ, ತನಿಖೆ ಮಾಡ್ರಿ, ಯಾರು ಬೇಡ ಅಂತ ಹೇಳಿದ್ದು ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯ ಮತ್ತು ದೇಶದಲ್ಲಿ ವಕ್ಫ್ ವಿವಾದ ತಾರಕಕ್ಕೇರ್ತಿದ್ದ ಹಾಗೆ Karnataka ದಲ್ಲೊಂದು ಪ್ರಮುಖ ಬೆಳವಣಿಗೆಯಾಗಿದೆ. ವಕ್ಫ್ ಬೋರ್ಡ್ ಮುಸ್ಲಿಂ ವಿವಾಹ ಪ್ರಮಾಣ ಪತ್ರ ಕೊಡೋ ಹಾಗಿಲ್ಲ ಅಂತ ಹೈಕೋರ್ಟ್ Karnataka Waqf Board ಅನ್ನ ತರಾಟೆಗೆ ತಗೊಂಡಿದೆ. ಇನ್ಮುಂದೆ ನೀವು ಕೊಡಂಗಿಲ್ಲ ಅಂತ ಮಧ್ಯಂತರ ತಡೆಯಾಜ್ಞೆಯನ್ನು ಕೂಡ ಕೊಟ್ಟಿದೆ. ಬೆಂಗಳೂರು ಮೂಲದ ಸಾಮಾಜಿಕ ಕಾರ್ಯಕರ್ತ ಆಲಂ ಪಾಷಾ ಈ ವಿಚಾರವಾಗಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕಿದ್ರು. ವಕ್ಫ್ ಕಾಯ್ದೆಯ ಸೆಕ್ಷನ್ 32ರ ಅಡಿಯಲ್ಲಿ ವಕ್ಫ್ಗೆ ಒಂದಷ್ಟು ಅಧಿಕಾರ ಮತ್ತು ಕಾರ್ಯಗಳನ್ನು ಕೊಡಲಾಗಿದೆ ಹೊರತು ಸಮುದಾಯಕ್ಕೆ ವಿವಾಹ ಪ್ರಮಾಣ ಪತ್ರಗಳನ್ನು ಕೊಡೋಕೆ ಅವರಿಗೆ ಹಕ್ಕಿಲ್ಲ ಅಂತ ಆಲಂ ಪಾಷಾ ವಾದ ಮಾಡಿದ್ರು. ಯಾಕಂದರೆ ಆಗಸ್ಟ್ 30, 2023ರಲ್ಲಿ Karnataka ಸರ್ಕಾರ ಒಂದು ವಿವಾದಿತ ಆದೇಶ ಹೊರಡಿಸಿತ್ತು. ವಕ್ಫ್ ಬೋರ್ಡ್ಗಳು ಮುಸ್ಲಿಂ ಸಮುದಾಯಕ್ಕೆ ಮದುವೆ ಪ್ರಮಾಣ ಪತ್ರಗಳನ್ನು ಕೊಡಬಹುದು ಅಂತ Karnataka ಸರ್ಕಾರ ಹೇಳಿತ್ತು. ಯಾವಾಗ? ಆಗಸ್ಟ್ 2023ರಲ್ಲಿ. ಇದನ್ನು ಆಲಂ ಪಾಷಾ ಪ್ರಶ್ನೆ ಮಾಡಿದ್ರು. ಇದನ್ನು ಹಲವು ದಿನಗಳಿಂದ ವಿಚಾರಣೆ ನಡೆಸಲಾಗ್ತಾ ಇತ್ತು. ಈಗ 2025ರ ಜನವರಿ 7ರವರೆಗೆ ಪ್ರಮಾಣ ಪತ್ರ ನೀವು ಕೊಡಂಗಿಲ್ಲ ಅಂತ ಮಧ್ಯಂತರವಾಗಿ ತಡೆಯಾಜ್ಞೆ ಕೊಟ್ಟಿದೆ. ಹೈಕೋರ್ಟ್ ನ್ಯಾಯಮೂರ್ತಿ NV Anjaria ನೇತೃತ್ವದ ದ್ವಿಸದಸ್ಯ ಪೀಠ ಈ ತೀರ್ಪನ್ನು ಕೊಟ್ಟಿದೆ. ಇನ್ನು ರಾಜ್ಯ ಅಬಕಾರಿ ಸಚಿವ RB Thimmapur ರಾಜೀನಾಮೆ ಬಗ್ಗೆ ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಗುಸುಗುಸು ಶುರುವಾಗಿದೆ. ಅಬಕಾರಿ ಇಲಾಖೆಯಲ್ಲಿ 700 ಕೋಟಿ ರೂಪಾಯಿ ಹಗರಣ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗಿ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮುಜುಗರಕ್ಕೆ ಕಾರಣ ಆಗಿತ್ತು ಆ ಆರೋಪ. ರಾಜ್ಯಪಾಲರಿಗೆ ದೂರು ಕೊಟ್ಟು ಬಾರ್ ಮಾಲೀಕರು ನಾವು ಬಂದ್ ಮಾಡ್ತೀವಿ ರಾಜ್ಯವ್ಯಾಪಿ ಅಂತ ಬೆದರಿಕೆ ಹಾಕಿದ್ರು. ಈಗ ಅವರನ್ನ ಸಚಿವ ಸಂಪುಟದಿಂದ ಕೈಬಿಡೋ ಬಗ್ಗೆ ಕಾಂಗ್ರೆಸ್ ಒಳಗೂ ಚರ್ಚೆ ಶುರುವಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಸಿಎಂಗೆ ಅವ್ರ ಕಥೆ ಏನು, ಸ್ಪಷ್ಟವಾಗಿ ನಿರ್ಧಾರಕ್ಕೆ ಬನ್ನಿ ಅಂತ ಸೂಚನೆ ಕೊಟ್ಟಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅಲ್ಲದೆ ಉಪಚುನಾವಣೆ ಮತ್ತು ಜಾರ್ಖಂಡ್ ಮಹಾರಾಷ್ಟ್ರ ಚುನಾವಣಾ ಫಲಿತಾಂಶದ ಬಳಿಕ ಕಾಂಗ್ರೆಸ್ ಈ ವಿಚಾರದಲ್ಲಿ ನಿರ್ಧಾರ ಕೈಗೊಳ್ಳಬಹುದು ಅನ್ನೋ ಮಾಹಿತಿ ಬರ್ತಾ ಇದೆ. ಹಾಗೊಂದು ವೇಳೆ ತಿಮ್ಮಾಪುರ ವಿರುದ್ಧ ಕ್ರಮ ತಗೊಂಡ್ರೆ ಭ್ರಷ್ಟಾಚಾರ ಆರೋಪದಲ್ಲಿ ನಾಗೇಂದ್ರ ಬಳಿಕ ತಿಮ್ಮಾಪುರ ಎರಡನೇ ವಿಕೆಟ್ ಸಿದ್ದು ಸಂಪುಟದ್ದು ಬಿದ್ದಂಗಾಗತ್ತೆ. ಇನ್ನು BPL ಕಾರ್ಡ್ಗಳ ವಿಚಾರಕ್ಕೆ ಬಂದರೆ 6 ತಿಂಗಳಿಂದ ಪಡಿತರವನ್ನೇ ಪಡೆಯದ 5779 BPL ಕಾರ್ಡ್ಗಳು ಕ್ಯಾನ್ಸಲ್ ಆಗಿವೆ. ಅಂತ್ಯೋದಯ, BPL ಹಾಗೂ APL ration card holders ಪ್ರತಿ ತಿಂಗಳು ಪಡಿತರ ಅಂಗಡಿ ಹೋಗಿ ಪಡಿತರವನ್ನು ಪಡ್ಕೋಬೇಕು. ಆದರೆ ಕೆಲ ಕಾರ್ಡ್ದಾರರು ಪಡಿತರ ಪಡಿತಾ ಇಲ್ಲ, ಅವ್ರಿಗೆ ಬೇಕಾಗಿಲ್ಲ ಅಂತ ಸರ್ಕಾರ ಕ್ಯಾನ್ಸಲ್ ಮಾಡಿದೆ ಕಾರ್ಡನ್ನು ಅವ್ರದ್ದು. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ತಾಲೂಕಲ್ಲಿ ದಿಢೀರಂತ ಮಂಗನ ಬಾವು ಪ್ರಕರಣ ಜಾಸ್ತಿಯಾಗಿದೆ. ಇಂದಿರಾಗಾಂಧಿ ವಸತಿ ನಿಲಯದಲ್ಲಿ ಸೋಂಕಿತರ ಸಂಖ್ಯೆ 75ಕ್ಕೆ ಏರಿಕೆಯಾಗಿದೆ. ಹೀಗಾಗಿ ಇಂದಿರಾಗಾಂಧಿ ವಸತಿ ಶಾಲೆಗೆ 3 ದಿನ ರಜೆಯನ್ನು ಕೂಡ ಘೋಷಣೆ ಮಾಡಲಾಗಿದೆ. ಮೊದಲ 5 ಜನರಲ್ಲಿ ಕಾಣಿಸಿಕೊಂಡಿತ್ತು. ನಂತರ 3 ದಿನದಲ್ಲಿ 50ಕ್ಕೂ ಅಧಿಕ ವಿದ್ಯಾರ್ಥಿಗಳು ಸೋಂಕಿಗೆ ಒಳಗಾಗಿದ್ರು. ಸದ್ಯ ಸೋಂಕಿತ ವಿದ್ಯಾರ್ಥಿಗಳಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಇನ್ನು ಈ ಮಂಗನಬಾವು ನೀರು ಮತ್ತು ಸೋಂಕಿತರ ನೇರ ಸಂಪರ್ಕದಿಂದ ಹರಡುತ್ತೆ. ಈ ಕಾಯಿಲೆ ಬಂದರೆ ಆರಂಭದಲ್ಲಿ ಜ್ವರ, ಶೀತ, ಕೆಮ್ಮು, ದೇಹದ ಮೇಲೆ ರ್ಯಾಷಸ್, ಬಳಿಕ ಮುಖದ ಮೇಲೂ ಕೂಡ ಬಾವು ಕಾಣಿಸ್ಕೊಳ್ಳುತ್ತೆ. Chhattisgarh ದಲ್ಲಿ 10 ನಕ್ಸಲರನ್ನ ಭದ್ರತಾ ಪಡೆಗಳು ಹೊಡೆದು ಹಾಕಿದ್ದಾರೆ. ಸುಕ್ಮಾ ಜಿಲ್ಲೆಯಲ್ಲಿರೋ ಬಂದರ್ ಪಾದರ್ ಅರಣ್ಯ ಪ್ರದೇಶದಲ್ಲಿ ಈ ಕಾರ್ಯಾಚರಣೆ ನಡೆಸಲಾಗಿದೆ. ಅಲ್ಲದೆ ನಕ್ಸಲರ ಬಳಿ ಇದ್ದ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಮೂಲಕ 2024ರ ಜನವರಿಯಿಂದ ಇಲ್ಲಿವರೆಗೆ ಕನಿಷ್ಠ 257 ನಕ್ಸಲರನ್ನ ಎನ್ಕೌಂಟರ್ ಮಾಡಲಾಗಿದೆ. 861 ಜನರನ್ನ ಅರೆಸ್ಟ್ ಮಾಡಲಾಗಿದೆ. 789 ನಕ್ಸಲರು ಶರಣಾಗಿದ್ದಾರೆ. 2026ರ ವೇಳೆಗೆ Chhattisgarh ಸಂಪೂರ್ಣವಾಗಿ ನಕ್ಸಲರಿಂದ ಮುಕ್ತವಾಗುತ್ತೆ ಅಂತ ಇತ್ತೀಚೆಗಷ್ಟೇ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅನೌನ್ಸ್ ಮಾಡಿದರು. ಆ ಗುರಿ ಸಾಧಿಸೋಕೆ ಬೃಹತ್ ಪ್ರಮಾಣದಲ್ಲಿ ಕಾರ್ಯಾಚರಣೆಗಳು ಆಗ್ತಿವೆ. ಇತ್ತೀಚೆಗೆ Karnataka ದಲ್ಲಿ ಮಲೆನಾಡಿನಲ್ಲಿ ಕಾರ್ಯಾಚರಣೆಯಾಗಿ ನಕ್ಸಲ್ ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿದ್ದನ್ನು ಕೂಡ ನೀವು ನೆನಪಿಟ್ಕೊಂಡಿರ್ಬೋದು. ಏನೋ ಭಾರತ ಸರ್ಕಾರ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಉತ್ಪಾದಕ ಕಂಪನಿಗಳಿಗೆ $5 ಬಿಲಿಯನ್ ಅಂದರೆ 42,000 ಕೋಟಿ ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡೋಕೆ ಮುಂದಾಗಿದೆ. ಈಗಿರೋ PLI ಇದೆಯಲ್ಲ, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್, ಉತ್ಪಾದನೆ ಆಧಾರಿತ ಪ್ರೋತ್ಸಾಹಧನ, ಅದನ್ನು ಬಿಟ್ಟು ಹೊಸದಾಗಿ ಸ್ಕೀಮ್ ತರೋಕೆ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ಗೆ ಅಂತಲೇ ಪ್ಲಾನ್ ಮಾಡೋಕೆ ಹೊರಟಿದೆ. ಚೀನಾಗೆ ಕೌಂಟರ್ ಕೊಡೋಕೆ ಭಾರತ ಈ ಪ್ಲಾನ್ ಮಾಡಿದೆ ಅಂತ ಹೇಳಲಾಗ್ತಿದೆ. ಈಗ ಆಲ್ರೆಡಿ ಭಾರತದ ಎಲೆಕ್ಟ್ರಾನಿಕ್ಸ್ ಉತ್ಪಾದನೆ ಕಳೆದ 6 ವರ್ಷದಲ್ಲಿ ಡಬಲ್ ಆಗಿದೆ. 2024ರಲ್ಲಿ ಅಂದರೆ ಈ ವರ್ಷ $115 ಬಿಲಿಯನ್ಗೆ ರೀಚ್ ಆಗೋ ನಿರೀಕ್ಷೆ ಇದೆ. ಸದ್ಯ ಭಾರತ ವಿಶ್ವದಲ್ಲೇ 4ನೇ ಅತಿದೊಡ್ಡ ಸ್ಮಾರ್ಟ್ಫೋನ್ ಪೂರೈಕೆದಾರ ಆಗಿದೆ. ಈಗ ಆಲ್ರೆಡಿ ಅನೇಕ ಕಂಪನಿಗಳು ಭಾರತದಲ್ಲಿ ಮೊಬೈಲ್ ಫೋನ್ ತಯಾರು ಮಾಡೋಕೆ ಉತ್ಸಾಹವನ್ನು ತೋರಿಸ್ತಾ ಇವೆ. ಹೇಳಿ ಕೇಳಿ ಭಾರತ ಅತಿದೊಡ್ಡ ಮೊಬೈಲ್ ಮತ್ತು ಇಂಟರ್ನೆಟ್ ಖರೀದಿ ಮಾಡೋ ಗ್ರಾಹಕರಿರೋ ರಾಷ್ಟ್ರ ಕೂಡ ಹೌದು. ಆದರೆ ನಮ್ಮ ಹೆಚ್ಚಿನ ಮೊಬೈಲ್ ಮತ್ತು ಇತರ ಎಲೆಕ್ಟ್ರಾನಿಕ್ ವಸ್ತುಗಳು ಚೀನಾದಿಂದಲೇ ಬರ್ತಾ ಇದ್ವು. ಅದರಲ್ಲೂ ಕೂಡ ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದ್ರೂ ಕೂಡ ಕೆಲವೊಂದಷ್ಟು ಬೋರ್ಡ್ಗಳೆಲ್ಲ ಅಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿ ಇಲ್ಲಿ ಬಂದು ಅಸೆಂಬಲ್ ಆಗ್ತಿದೆ. ಹೀಗಾಗಿ ಕೇಂದ್ರ ಸರ್ಕಾರ ಈಗ ಒಂದೇ ಸಲ $5 ಬಿಲಿಯನ್ ಇನ್ಸೆಂಟಿವ್ ಪ್ರೋಗ್ರಾಮ್ ಅನ್ನು ಲಾಂಚ್ ಮಾಡೋಕೆ ಹೊರಟಿದೆ. ಇನ್ನು 2-3 ತಿಂಗಳಲ್ಲಿ ಅಫಿಷಿಯಲ್ ಆಗಿದ್ದು ಲಾಂಚ್ ಆಗೋ ಸಾಧ್ಯತೆ ಇದೆ ಅಂತ ಸರ್ಕಾರಿ ಮೂಲಗಳಿಂದ ಮಾಹಿತಿ ಲಭ್ಯ ಆಗಿದೆ. ಉತ್ತರ ಪ್ರದೇಶದ Gyanvapi ಮಸೀದಿ ವಿವಾದದಲ್ಲಿ ಪ್ರಮುಖ ಬೆಳವಣಿಗೆಯಾಗಿದೆ. ವಿವಾದಿತ ಜಾಗದಲ್ಲಿ ಅಂದರೆ ಶಿವಲಿಂಗ ಇದೆ ಅಂತ ಹೇಳಿರೋ ಸ್ಥಳದಲ್ಲಿ ASI survey ಮಾಡಬೇಕು ಅಂತ ಹಿಂದೂ ಗುಂಪುಗಳು Supreme Court ಗೆ ಮನವಿ ಮಾಡಿದ್ರು. ಇದರ ವಿಚಾರಣೆ ನಡೆಸಿದ ಕೋರ್ಟ್ Gyanvapi ಮಸೀದಿ ಆಡಳಿತ ಸಮಿತಿಗೆ ಈಗ ನೋಟಿಸ್ ನೀಡಿದೆ. 2 ವಾರಗಳಲ್ಲಿ ಇದರ ಬಗ್ಗೆ ಪ್ರತಿಕ್ರಿಯೆ ಕೊಡುವಂತೆ ಹೇಳಿದೆ. ಅಲ್ಲದೆ ಮಸೀದಿ ವಿವಾದ ಸಂಬಂಧ ಪೆಂಡಿಂಗ್ನಲ್ಲಿರುವ 15 ಕೇಸ್ಗಳನ್ನು ವಾರಾಣಸಿಯ ಕೆಳ ನ್ಯಾಯಾಲಯದಿಂದ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡುವಂತೆ ಹಿಂದೂ ಪರ ವಕೀಲರು ಮನವಿ ಮಾಡಿಕೊಂಡಿದ್ದಾರೆ. ಮಸೀದಿಗೆ ಸಂಬಂಧಪಟ್ಟ ಕೆಲ ಅರ್ಜಿಗಳು ಡಿಸ್ಟ್ರಿಕ್ಟ್ ಜಡ್ಜ್ ಮುಂದೆ ಇದ್ರೆ ಇನ್ನು ಕೆಲ ಸಿವಿಲ್ ಜಡ್ಜ್ ಮುಂದೆ ಇವೆ. ಇಂಥ ಪರಿಸ್ಥಿತಿಯಲ್ಲಿ ಒಂದೇ ಕೇಸ್ಗೆ ಬೇರೆ ಬೇರೆ ಕೋರ್ಟ್ಗಳಿಂದ ಡಿಫ್ರೆಂಟ್ ಆದೇಶಗಳು ಬರ್ತಿವೆ. ಹಾಗಾಗಿ Gyanvapi ಕೇಸ್ಗೆ ಸಂಬಂಧಪಟ್ಟ ಎಲ್ಲ ಅರ್ಜಿಗಳನ್ನು ಒಟ್ಟು ಮಾಡಿ ಅಲಹಾಬಾದ್ನ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹಿಂದೂ ಕಡೆಯ ವಕೀಲರು Supreme Court ನಲ್ಲಿ ವಾದಿಸಿದ್ದಾರೆ. ಇದ್ರ ಬಗ್ಗೆ ಡಿಸೆಂಬರ್ 17ಕ್ಕೆ ಈಗ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಮಣಿಪುರ ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಬೆಳವಣಿಗೆಯಾಗಿದೆ. ಗಲಭೆ ಕಂಟ್ರೋಲ್ ಮಾಡೋಕೆ ಹೊಸದಾಗಿ 10,000 ಯೋಧರನ್ನ ಮಣಿಪುರಕ್ಕೆ ಕೇಂದ್ರ ಸರ್ಕಾರ ಕಳಿಸಿದೆ. ಇವರು ಈಗ ಆಲ್ರೆಡಿ ರಾಜಧಾನಿ ಇಂಫಾಲ್ ತಲುಪಿದ್ದಾರೆ. ಜನರ ಜೀವ ಮತ್ತು ಆಸ್ತಿಪಾಸ್ತಿ ರಕ್ಷಿಸೋಕೆ ಆಯಕಟ್ಟಿನ ಸ್ಥಳಗಳಿಗೆ ಅವರನ್ನ ನಿಯೋಜನೆ ಮಾಡ್ತಿದ್ದೀವಿ ಅಂತ ಸರ್ಕಾರ ಹೇಳಿದೆ. ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಲಾವೋಸ್ಗೆ ಭೇಟಿ ನೀಡಿ 11ನೇ ಏಷ್ಯನ್ ಡಿಫೆನ್ಸ್ ಮಿನಿಸ್ಟರ್ಸ್ ಮೀಟಿಂಗ್ನಲ್ಲಿ ಪಾಲ್ಗೊಂಡಿದ್ದಾರೆ. ಈ ವೇಳೆ ಅಮೆರಿಕದ ರಕ್ಷಣಾ ಸಚಿವ ಲಾಯ್ಡ್ ಆಸ್ಟಿನ್ ಜಪಾನ್ನ ಡಿಫೆನ್ಸ್ ಮಿನಿಸ್ಟರ್ ಜನರಲ್ ನಕಾತನಿ ಮತ್ತು Philippines defence secretary Gilberto Teodoro ಅವರನ್ನ ಮೀಟ್ ಮಾಡಿದ್ದಾರೆ. ಎಲ್ಲ ರಾಷ್ಟ್ರಗಳ ರಕ್ಷಣಾ ಸಹಕಾರದ ಕುರಿತಾಗಿ ಚರ್ಚೆ ನಡೆಸಲಾಗಿದೆ. ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಶುರುವಾಗಿತ್ತು. ಮೊದಲ ದಿನವೇ ಬೂಮ್ರಾ ಕಾಂಗರುಗಳನ್ನು ಚೆಂಡಾಡ್ಬಿಟ್ಟಿದ್ದಾರೆ. ಪರ್ತ್ ಮೈದಾನದಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ಭಾರತ ಆಸ್ಟ್ರೇಲಿಯಾದ ಬೌಲರ್ಗಳ ಹೊಡೆತಕ್ಕೆ ಸಿಕ್ಕಾಕೊಳ್ತು. ನಮ್ಮ ಬ್ಯಾಟ್ಸ್ಮನ್ಗಳಿಗೆ ಬ್ಯಾಟಿಂಗೇ ಬರಲ್ವೇನೋ ಅನ್ನೋ ರೀತಿಲಿ ಬ್ಯಾಟಿಂಗ್ ಮಾಡ್ತಾಯಿದ್ರು. 49.4 ಓವರ್ಗಳಲ್ಲಿ ಬರೀ 150 ರನ್ ಗಳಿಸಿದ್ರು. ಯಶಸ್ವಿ ಜೈಸ್ವಾಲ್ ಮತ್ತು ದೇವದತ್ ಪಡಿಕಲ್ 0ಕ್ಕೆ ಶರಣಾದರೆ, ವಿರಾಟ್ ಕೊಹ್ಲಿ 5 ರನ್ ಗಳಿಸಿದ್ರೆ, ರಿಷಬ್ ಪಂತ್ 37, ನಿತೀಶ್ ಕುಮಾರ್ ರೆಡ್ಡಿ 41 ರನ್ ಗಳಿಸಿ ತಂಡಕ್ಕೆ ಸ್ವಲ್ಪ ಚೇತರಿಕೆ ಕೊಟ್ಟರು. ಅದಾದಮೇಲೆ ಕಾಂಗರುಗಳು ಬ್ಯಾಟಿಂಗ್ ಬಂದಾಗ ಅವರದ್ದೇ ಆ ಬೌಲಿಂಗ್ ಪಿಚ್ನಲ್ಲಿ ನಮ್ಮವ್ರು ಹೆಂಗೆ ಬೌಲಿಂಗ್ ಮಾಡಿದ್ರಂದರೆ ಕಾಂಗರುಗಳಿಗೆ ಬಾಲೇ ಕಾಣಿಸ್ತಿರ್ಲಿಲ್ಲ, ಮುಟ್ಟಕ್ಕೆ ಆಗ್ತಿರ್ಲಿಲ್ಲ. ಕ್ಯಾಪ್ಟನ್ ಜಸ್ಪ್ರೀತ್ ಬೂಮ್ರಾ ಅವರ ಲೆಕ್ಕಾಚಾರಗಳನ್ನೆಲ್ಲ ಉಲ್ಟಾ ಮಾಡಿದ್ರು. 10 ಓವರ್ ಬೌಲಿಂಗ್ ಮಾಡಿ ಬರೀ 17 ರನ್ ಕೊಟ್ಟು 4 ವಿಕೆಟ್ ತೆಗೆದ್ರು ಬೂಮ್ರಾ. ಮೊಹಮ್ಮದ್ ಸಿರಾಜ್ ಕೂಡ 17 ರನ್ ಮಾತ್ರ ಕೊಟ್ಟು 2 ವಿಕೆಟ್ ತಗೊಂಡ್ರು. ಹರ್ಷಿತ್ ರಾಣಾ 33 ರನ್ ಕೊಟ್ಟು 1 ವಿಕೆಟ್ ಪಡೆದರು. ಈ ಮೂಲಕ ಬರೀ 67 ರನ್ಗಳಿಗೆ 7 ವಿಕೆಟ್ ಕಳ್ಕೊಂಡು ಆಸ್ಟ್ರೇಲಿಯಾ ಬಹಳ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದೆ. ಅಂದಹಾಗೆ ತುಂಬ ಚೆನ್ನಾಗಿ ಗೊತ್ತಿರ್ಬೋದು, ಬಾರ್ಡರ್ ಗವಾಸ್ಕರ್ ಟ್ರೋಫಿ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ನಡೆಯುವ 5 ಪಂದ್ಯಗಳ ಟೆಸ್ಟ್ ಸರಣಿ. ಈ ಟ್ರೋಫಿಗೆ ಭಾರತದ ಕ್ರಿಕೆಟ್ ಲೆಜೆಂಡ್ ಆಗಿರೋ, ದಂತಕಥೆಯಾಗಿರೋ ಮಾಜಿ ಕ್ಯಾಪ್ಟನ್ ಸುನಿಲ್ ಗವಾಸ್ಕರ್ ಮತ್ತು ಆಸ್ಟ್ರೇಲಿಯಾ ಟೀಮ್ನ ಮಾಜಿ ಕ್ಯಾಪ್ಟನ್ ಅಲನ್ ಬಾರ್ಡರ್ ಅವರ ಹೆಸರನ್ನು ಸೇರಿಸಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಅಂತ ಹೆಸರನ್ನು ಇಡಲಾಗಿದೆ. BGT ಅಂತ ಕೂಡ ಕರೆಯಲಾಗುತ್ತೆ. ಇದುವರೆಗೂ ನಡೆದ 16 ಟ್ರೋಫಿಗಳಲ್ಲಿ ಭಾರತ 10 ಟ್ರೋಫಿಗಳನ್ನು ಗೆದ್ದಿದೆ. ಕಳೆದ 4 ಸೀಸನ್ಗಳಲ್ಲಿ ಆಸ್ಟ್ರೇಲಿಯಾವನ್ನು ಈ ಟ್ರೋಫಿಯ ಹತ್ತಿರಕ್ಕೂ ಸುಳಿದಿರೋ ಥರ ಭಾರತ ನೋಡಿಕೊಂಡಿದೆ, ಕಂಟಿನ್ಯೂಸ್ಲಿ ಹೋಲ್ಡ್ ಇಟ್ಕೊಂಡಿದೆ. ಅಲ್ಲಿ ಹೋದಾಗಲೂ ಅಷ್ಟೇ, ಅವರಿಲ್ಲಿ ಬಂದಾಗಲೂ ಅಷ್ಟೇ. ಇದೇ ಕಾರಣಕ್ಕೆ ಆಸ್ಟ್ರೇಲಿಯಾದ ಒಂದಷ್ಟು ಮಾಜಿ ಕ್ರಿಕೆಟಿಗರು ಭಾರತದ ಆಟಗಾರರನ್ನ ಕೆಣಕೋ ರೀತಿ ಹೇಳಿಕೆಗಳನ್ನು ಒಂದು ತಿಂಗಳು ಮುಂಚೆನೇ ಕೊಡೋಕೆ ಶುರು ಮಾಡಿದರು, ಮೈಂಡ್ ಗೇಮನ್ನು. ಸೊ ಈಗ ಮೊದಲ ಪಂದ್ಯವೇ ಈಗ ತೀವ್ರ ರೋಚಕತೆಗೆ, ಲೋ ಸ್ಕೋರಿಂಗ್ ಆದರೂ ಕೂಡ ರೋಚಕತೆಗೆ ಕಾರಣ ಆಗಿರೋದು ಕುತೂಹಲ ಮೂಡಿಸ್ತಾ ಇದೆ. ಏನು ಭಾರತೀಯ ಷೇರುಪೇಟೆಗೆ ಇವತ್ತು ಹಬ್ಬನೋ ಸುಗ್ಗಿನೋ ಗೊತ್ತಿಲ್ಲ, ಅಥವಾ ಭಾಳ ದಿನದಿಂದ ಬೀಳ್ತಾ ಇತ್ತಲ್ಲ, ಈಗ ಅಸೆಂಬ್ಲಿ ಎಲೆಕ್ಷನ್ ರಿಸಲ್ಟ್ ಕೂಡ ಬರ್ತಾ ಇದೆಯಲ್ಲ, ಸೊ ಎಲ್ಲ ಸೇರಿ ಒಂಚೂರು ಚೇತರಿಕೆ ಬಂದಿದೆ. 2 ವಾರಗಳಿಂದ ಬೀಳ್ತಾ ಇದ್ದ ಮಾರ್ಕೆಟ್ ಇವತ್ತು ದಿಢೀರಂತ ಮೇಲೆದ್ದು ಬಿಡ್ತು. Nifty, Sensex ಒಂದೇ ದಿನ 2% ಏರಿಕೆಯಾದವು. Sensex ಆಲ್ಮೋಸ್ಟ್ 2000 ಪಾಯಿಂಟ್ಸ್ ಟಚ್ ಮಾಡ್ತು. ವಾರದ ವಹಿವಾಟಿನ ಅಂತ್ಯಕ್ಕೆ Sensex 1961 ಪಾಯಿಂಟ್ಸ್ ಏರಿಕೆಯಾಯಿತು ಇವತ್ತು 79,117ಕ್ಕೆ. Nifty 557 ಪಾಯಿಂಟ್ಸ್ ರೈಸ್ ಆಗಿ 23,907ಕ್ಕೆ ರೀಚ್ ಆಯಿತು. ಕಳೆದ 5 ತಿಂಗಳಲ್ಲೇ ಇದು ಬೆಸ್ಟ್ ಸೆಷನ್ ಅಂತ ಹೇಳಲಾಗ್ತಿದೆ. ಜಾಗತಿಕ ಸಂಘರ್ಷ, ಚುನಾವಣೆಗಳು ಅದು ಇದು ಅಂತ ಭಾರತೀಯ ಷೇರುಪೇಟೆ ಬರೀ ತುಂಬ ವಾಲಟೈಲ್ ಆಗಿತ್ತು. ಏನಾದ್ರೊಂದು ಟ್ರಿಗರ್ ಬಂದು ಬೀಳೋದು ಏಳೋದು ಬೀಳೋದು ಏಳೋದು ಆಗ್ತಾನೆ ಇತ್ತು. ಆದರೆ ಈಗ ದಿಢೀರಂತ ಮೇಲಕ್ಕೆ ಹೋಗಿದೆ.
ಅದಕ್ಕೆ ಮಹಾರಾಷ್ಟ್ರ ಎಲೆಕ್ಷನ್ನ ರಿಸಲ್ಟ್ನ ಎಕ್ಸಿಟ್ ಪೋಲ್ ಕಾರಣ ಅಂತ ಹೇಳಲಾಗ್ತಿದೆ. ಮತ್ತೆ ಬಿಜೆಪಿನ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿರೋದ್ರಿಂದ ಓಕೆ, ಓವರಾಲ್ ದೇಶದಲ್ಲಿ ಪಾಲಿಸಿಯಲ್ಲಿ ಏನೂ ಕೂಡ ದೊಡ್ಡ ಬದಲಾವಣೆ ಆಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಹಳ ದುಡ್ಡು ಹಾಕಿದ್ದಾರೆ ಇವತ್ತು ಅಂತ ಹೇಳಲಾಗ್ತಿದೆ. ರಿಸಲ್ಟ್ ಉಲ್ಟಾ ಬಂದರೆ ಅಥವಾ ಬೇರೆ ಥರ ಬಂದರೆ ಮತ್ತಿನ್ನೇನಾಗುತ್ತೋ ಗೊತ್ತಿಲ್ಲ. ಹಾಗೆ ನೋಡಿದ್ರೆ ನವೆಂಬರ್ 21ನೇ ತಾರೀಕು ಷೇರುಪೇಟೆ ಮೇಲಕ್ಕೆ ಏರಬೇಕಾಗಿತ್ತು, ಯಾಕಂದರೆ ತುಂಬ ಬಿದ್ದಿತ್ತು ಆಲ್ರೆಡಿ. ಆದರೆ Gowtham Adani ಮೇಲಿನ ಈ ಆರೋಪದಿಂದಾಗಿ ಮಾರ್ಕೆಟ್ ಮತ್ತೆ ಬಿತ್ತು. ಆದರೆ ಅದಾನಿ ಎಫೆಕ್ಟ್ ಕಮ್ಮಿಯಾಗಿ ಮತ್ತೆ ಮಾರ್ಕೆಟ್ ಬೂಮ್ ಆಯಿತು. ಇವತ್ತು ಸ್ಟಾಕ್ಗಳು ಸ್ವಲ್ಪ ಚೇತರಿಸ್ಕೊಂಡ್ವು. ಇನ್ನು ಅಮೆರಿಕದ ಲೇಬರ್ ಮಾರ್ಕೆಟ್ ಡೇಟಾ ಕೂಡ ಫೇವರಬಲ್ ಆಗಿತ್ತು. ಇದರಿಂದ IT ಸೆಕ್ಟರ್ಗೂ ಕೂಡ ಬೂಸ್ಟ್ ಸಿಕ್ತು. ಇನ್ನು ಬ್ರೋಕರೇಜ್ ಕಂಪನಿಗಳಾಗಿರೋ ಮಾರ್ಗನ್ ಸ್ಟ್ಯಾನ್ಲಿ ಮತ್ತು JP Morgan Reliance ಇಂಡಸ್ಟ್ರೀಸ್ನಂತಹ ಹೆವಿ ವೇಟ್ಗಳಿಗೆ ಓವರ್ ವೇಟ್ ರೇಟಿಂಗ್ ಕೊಟ್ಟು ಬೂಸ್ಟ್ ಕೊಟ್ಟವು. ಅಥವಾ ಸ್ಟೇಟ್ ಬ್ಯಾಂಕ್ ಆಫ್ India ಗೆ ಜೆಫ್ರೀಸ್ ಬೈ ರೇಟಿಂಗ್ ಕೊಡ್ತು. ಅದರ ಪರಿಣಾಮ ಅದರ ಸ್ಟಾಕ್ಗಳ ವ್ಯಾಲ್ಯೂ ಕೂಡ ಮೇಲಕ್ಕೆ ಹೋಯಿತು. ಒಟ್ಟಾರೆಯಾಗಿ ಹೆವಿ ವೇಟ್ ಕಂಪನಿಗಳಾದ ರಿಲಯನ್ಸ್ ಇಂಡಸ್ಟ್ರೀಸ್, ಇನ್ಫೋಸಿಸ್ ಮತ್ತು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಮಾರ್ಕೆಟನ್ನು ಲಿಫ್ಟ್ ಮಾಡಿದ್ವು. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 3 Paise ಕಮ್ಮಿಯಾಗಿ 84 ರೂಪಾಯಿ 45 ಪೈಸೆಯಾಗಿದೆ. ಏನೋ ಡೊನಾಲ್ಡ್ ಟ್ರಂಪ್ ಬಂದಲ್ಲಿಂದ ಬಿಟ್ಕಾಯಿನ್ ಓಟ ಅಂತೂ ನಿಲ್ತಾನೇ ಇಲ್ಲ. ಈಗ $1 ಲಕ್ಷ ಹತ್ರಕ್ಕೆ ಹೋಗಿ ನಿಂತ್ಕೊಂಡಿದೆ. ಈಗ ಈ ಕ್ಷಣಕ್ಕೆ 82,51,000 ರೂಪಾಯಿ ಕೊಡಬೇಕು ಒಂದು ಬಿಟ್ಕಾಯಿನ್ಗೆ. ಅಮೆರಿಕ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಆಯ್ಕೆಯಾದ ನಂತರ ಅದರಲ್ಲಿ ಮಸ್ಕ್ ಕೂಡ ಇಂಪಾರ್ಟೆಂಟ್ ಪಾತ್ರ ವಹಿಸಬಹುದು ಅನ್ನೋದರ ನಡುವೆ ಕ್ರಿಪ್ಟೋಗೆ ಸಾಕಷ್ಟು ಸ್ಕೋಪ್ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಹೋಗ್ತಾ ಇದೆ. ಏನೋ ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 855 ರೂಪಾಯಿ ಜಾಸ್ತಿಯಾಗಿ 77,787 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 783 ರೂಪಾಯಿ ಜಾಸ್ತಿಯಾಗಿ 71,253 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmaga.com ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.